4 ಬೋರ್ ಹಾಕ್ಸಿದ್ರು, 4 ಬೋರಲ್ಲಿ ನೀರ್ ಬೀಳಿಲ್ಲ. 5ನೇ ಬೋರಲ್ಲಿ ಅದು ಸುಮಾರು 1 ಇಂಚು 1.5 ಇಂಚು ನೀರ್ ಬಿತ್ತು. ಆದ್ರೆ ಸುಮಾರು ಕಡೆ ಹಂಗೆ ಆಗಿದೆ. ಇವರು ರಂಜಿತಾ ಸಂಜಯ್ ತೋರಿಸಿದ್ಮೇಲೆ ಸುಮಾರು 5 ಅಡಿ ಜಾಗದಲ್ಲೇ ತೋರಿಸಿದ್ರು, ಆದ್ರೂ ನೀರು ಚೆನ್ನಾಗ್ ಬಂದಿದೆ.
ಸರ್, 95% ವರೆಗೂ ನಾವು ಅಕ್ಯುರಸಿ ಕೊಡ್ತಾ ಇದ್ದೀವಿ ಸರ್.
ಸಂದರ್ಭದಲ್ಲಿ ನಮಗೆ ನೀರಿನ ಬಹಳ ತೊಂದರೆ ಆಗಿದ್ರಿಂದ ಸುಮಾರು ಒಂದು 3 ಬೋರ್ವೆಲ್ಗಳನ್ನ ನಾವು ತೆಗ್ಸಿದ್ವಿ. ಎಲ್ಲ ಬೋರ್ವೆಲ್ಗಳು ಫೇಲ್ ಆದವು. ಚೆನ್ನಾಗಿ ಇದನ್ನೆಲ್ಲ ಪರಿಶೀಲಿಸಿ ಪಾಯಿಂಟ್ ಮಾಡಿಕೊಟ್ರು. ಈಗ ಅದು ಸುಮಾರು ಒಂದು 350 ಅಡಿಗೆ ನಾವು ಬೋರ್ ಹಾಕ್ಸಿದ್ವಿ. ಬಹಳಷ್ಟು ನೀರ್ ಬರ್ತಾ ಇತ್ತು. ಅದ್ರ ಜೊತೆ.
ಸೊ ಇದರಲ್ಲಿ ಮ್ಯಾಕ್ಸ್ ಅಲ್ಲಿ ಬಂದ್ಬಿಟ್ಟು 3 ಟೈಪ್ಸ್ ಮಷಿನ್ ಬರುತ್ತೆ. ಸೊ ಲೊಕೇಟರ್, ಪ್ರೊಫೈಲರ್ ಮತ್ತೆ IP ಅಂತ ಹೇಳ್ತೀವಿ, ಲೊಕೇಟರ್ ಅಂತ.
ಓಕೆ.
ಸೊ ಇದನ್ನ ಯೂಸ್ ಮಾಡ್ಕೊಂಡು ನಾವು ಫ್ರಾಕ್ಚರ್ ಝೋನ್ಸ್ ಎಲ್ಲೆಲ್ಲಿದೆ ಅನ್ನೋದನ್ನ ಐಡೆಂಟಿಫೈ ಮಾಡ್ತೀವಿ. ಸೆಕೆಂಡ್ ಒನ್ ಪ್ರೊಫೈಲರ್ ಅಂತ ಹೇಳ್ತೀವಿ ಸರ್.
ಓ, ಇದು
ಇಲ್ಲಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ ರಾಡ್ ನೆಲ್ಲ ಫಿಕ್ಸ್ ಮಾಡಿ 10 ಮೀಟರ್ ಅಲ್ಲಿ.
ಹಾ ಹಾ ಹಾ
ಸೊ ಎವ್ರಿ 1 ಮೀಟರ್ಗೂ ಫ್ರೀಕ್ವೆನ್ಸಿ ಪಾಸ್ ಮಾಡ್ತೀವಿ. ಅವಾಗ ನಮಗೆ ಗ್ರಾಫ್ ಬರುತ್ತೆ, ಲೋ ಫ್ರೀಕ್ವೆನ್ಸಿ ಎಲ್ ಬರುತ್ತೆ ನಮ್ಗೆ. ಥರ್ಡ್ ಮೆಥಡ್ ಇದು.
ಓಕೆ
ಸೊ ಇದು ಬಂದ್ಬಿಟ್ಟು IP ಅಂತ ಹೇಳ್ತೀವಿ, ಇಂಡ್ಯೂಸ್ ಪೋಲರೈಸೇಷನ್ ಮೆಥಡ್ ಅಂತ.
ಓಕೆ.
ಇದನ್ನ ನಾವು ಇಟ್ಟು ಮಾಡಿದಾಗ, ಫ್ರೀಕ್ವೆನ್ಸಿ ಪಾಸ್ ಮಾಡಿದಾಗ ನಮ್ಗೆ ಎಷ್ಟೆಷ್ಟು ಫೀಟ್ ಅಲ್ಲಿ ಫ್ರಾಕ್ಚರ್ ಸಿಗುತ್ತೆ, ಎಷ್ಟು ಫ್ರಾಕ್ಚರ್ ಸಿಗುತ್ತೆ.
ಸೊ ಕರ್ನಾಟಕ ಜನತೆಗೆ ನಮಸ್ತೆ ಎಲ್ಲರಿಗೂ. ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಸತತವಾಗಿ 4 ವರ್ಷದಿಂದ ಸಿದ್ಧನ್ ಎಂಟರ್ಪ್ರೈಸಸ್ ವಿಡಿಯೋನ ಮಾಡ್ತಾನೆ ಬರ್ತಾ ಇದ್ದೀನಿ ನಾನು. ಸುಮಾರು ಕರ್ನಾಟಕದಲ್ಲಿ ಎಲ್ಲಾ ಜಿಲ್ಲೆಯಲ್ಲಿ, ಕರ್ನಾಟಕ ಅಷ್ಟೇ ಅಲ್ಲ, ಔಟ್ ಆಫ್ ಕರ್ನಾಟಕ ಹೋಗಿ ಏನಂತಂದ್ರೆ ಸೊ ಬೋರ್ವೆಲ್ ಪಾಯಿಂಟ್ ನೆಲ್ಲ ಸತತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದರ ಸ್ಪೆಷಲ್ ಆಗಿ ರಂಜಿತಾ ಮೇಡಮ್ ಅವ್ರೆ ಅಂತಂದ್ರೆ ಅವ್ರ ಟೀಮ್ ವರ್ಕ್ ಜೊತೆನೂ ಎಂಟೈರ್ ಕರ್ನಾಟಕ ಎಲ್ಲ ಸುತ್ತಾಡಿದ್ದಾರೆ. 2600 2700 ವರೆಗೂ ಸಕ್ಸಸ್ ಬೋರ್ವೆಲ್ ಪಾಯಿಂಟ್ ಗಳನ್ನ ಕೊಟ್ಟಿದ್ದಾರೆ. ರೈತರಿಗೆ ನೀರೇ ಒಂದು ನಿಧಿ ಇದ್ದಂಗೆ. ನಿಧಿ ಏನಪ್ಪಾ ರೈತರಿಗೆ ಅಂತಂದ್ರೆ ನೀರೇ ಇದ್ದಂಗೆ. ಭೂಮಿಯಲ್ಲಿ ಸುಮಾರು 2 ಇಂಚು, 3 ಇಂಚು, 4 ಇಂಚು, 5 ಇಂಚು ವರೆಗೆ ಏನಂತಂದ್ರೆ ಸೊ ಡೆಪ್ತ್ ಆಳದಲ್ಲಿ ಎಷ್ಟು ಆಳದಲ್ಲಿ ನೀರಿದೆ, ಯಾವ ತರ ಇದೆ, ಗ್ರಾಫ್ ಜೊತೆಗೆಲ್ಲ ಕೊಟ್ಟಿದ್ದಾರೆ. ಬನ್ನಿ ನಮ್ ಜೊತೆ ಮೇಡಮ್ ಅವರು ಇದ್ದಾರೆ. Welcome madam, ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಈಗ ನಿಮ್ ಜೊತೆ ಸರ್ ಇದ್ದಾರೆ, ಸಿದ್ಧ ಎಂಟರ್ಪ್ರೈಸಸ್ ಮಾಲೀಕರು ಇದ್ದಾರೆ.
ಹೌದು,
ಸರ್ ನಮಸ್ತೆ ನಿಮ್ಗೆ.
ನಮಸ್ತೆ ಸರ್, ನಮಸ್ತೆ. Once again thank you so much.
ನಮಸ್ತೆ ಮೇಡಮ್, ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ಮೇಡಮ್, ಈಗ ನೀವು ಜಿಯೋಲಜಿಸ್ಟ್ ಆಗಿ ವರ್ಕ್ ಮಾಡಿದೀರಾ.
ಹೌದು
ಇದಕ್ಕಿಂತ ಮುಂಚೆಗೆ ನಿಮ್ ಜೊತೆ ವಿಡಿಯೋ ಮಾಡಿದೀನಿ. ಸೊ ಮತ್ತೊಮ್ಮೆ ನಿಮ್ ಜೊತೆ ಈಗ ವಿಡಿಯೋ ಮಾಡಕ್ ಬಂದಿದೀವಿ.
ಹೌದು ಸರ್, ಹೌದು.
ಕರ್ನಾಟಕ ಜೊತೆ ನಿಮ್ ಮುಂದೆ ಇದ್ದಾರೆ. ಫಸ್ಟ್ ನಿಮ್ ಪರಿಚಯ ಎಲ್ಲ ಮಾಡಿಕೊಡಿ ಮೇಡಮ್.
ನಮಸ್ತೆ ಸರ್, ನನ್ನ ಹೆಸರು ರಂಜಿತಾ ಅಂತ ಹೇಳಿ ಜಿಯಾಲಜಿಸ್ಟ್ ಮಾತಾಡ್ತಾ ಇದ್ದೀನಿ. ನಾನು ಸರಿಸುಮಾರು ಒಂದು 4 ವರ್ಷದಿಂದ ನಾನು ಸಿದ್ದಾನಿ ಎಂಟರ್ಪ್ರೈಸಸ್ ಟೀಮಲ್ಲಿ ಇದ್ದೀನಿ ಸರ್. ನಾನು ಈಗ ಇಲ್ಲ ಅಂದ್ರೂ ಸುಮಾರು ಒಂದು 2,000 ರಿಂದ 2,500 ಪಾಯಿಂಟ್ಗಳನ್ನ ಮಾಡಿ 95% ಆಕ್ಯುರಸಿನ ಕಂಡಿದ್ದೀವಿ ನಾವು. ಕರ್ನಾಟಕ ಅಲ್ಲದೆ ಔಟ್ ಆಫ್ ಕರ್ನಾಟಕ ಕೂಡ ಮಾಡಿದ್ದೀವಿ ನಾವು ಪಾಯಿಂಟ್ಗಳನ್ನೆಲ್ಲ.
ಓಕೆ ಮೇಡಮ್, ಈಗ ಸುಮಾರು ಜನ ಅಂತಿರ್ತಾರೆ ಸರ್, ಇಲ್ಲ ಮಷಿನ್ ಹಿಡ್ಕೊಂಡೆಲ್ಲ ಮನೆಗೊಬ್ರೆಲ್ಲ ಓಡಾಡ್ತಿದ್ದಾರೆ, ಈ ತರ ಎಲ್ಲ ತಗೊಂಡ್ಗೇಶ್ ಎಲ್ಲ ಆ ಮಷಿನ್ ಇದ್ರು ಫೇಲ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಬಟ್ ಏನ್ ರೀಸನ್ ಮೇಡಮ್, ಯಾವ ತರ ನೀವೆಲ್ಲ ಕೊಡ್ತಾ ಇದ್ದೀರಾ, ಹೆಂಗ್ ಹೆಂಗಿದೆ ನಿಮ್ ಟೀಮ್ ವರ್ಕ್ ಎಲ್ಲ, ಆಮೇಲೆ ನಿಮ್ ಸರ್ ಎಲ್ಲ ಹೆಂಗ್ ತಿಳಿಸ್ಕೊಡ್ತಾರೆ ಎಲ್ಲ?
ಸರ್, ಏನಂತಂದ್ರೆ ಮೇನ್ ಮಷಿನ್ ಒಂದಿದ್ರೇನೆ ಎಲ್ಲಾನು ಆಗ್ಬಿಡುತ್ತೆ ಅಂತಲ್ಲ. ಸೊ ನಮಗೆ ಇದು ಟ್ರೈನಿಂಗ್ ಅಂತ ಹೇಳ್ತೀವಿ, ಡೆಮೋ ಅಂತ ಹೇಳ್ತೀವಿ, ಜಿಯೋಮಾರ್ಫಾಲಜಿ ಅಂತ ಹೇಳ್ತೀವಿ. ಸೊ ಎಲ್ಲನೂ ತಿಳ್ಕೊಂಡು ಅನುಭವ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೆಲ್ಲವೂ ಸಿದ್ದಾನ್ ಎಂಟರ್ಪ್ರೈಸಸ್ ಬಂದಾಗ complete each and everything training ಕೊಡ್ತಾರೆ.
ಹ್ಮ್ ಹ್ಮ್
ಸೊ ಅದನ್ನ ತಗೊಂಡು ನಾವು ಯಾವ್ದಾದ್ರು ಲ್ಯಾಂಡಿಗೆ ಇಳಿಬೇಕಾಗತ್ತೆ.
ಹ್ಮ್ ಹ್ಮ್ ಸಿದ್ದನ್ ಎಂಟರ್ಪ್ರೈಸಸ್ ಅಂತಂದ್ರೆ ನೀವೇ ಅಂದ್ರೆ ಸಿದ್ದನ್ ಎಂಟರ್ಪ್ರೈಸಸ್. ಸೊ ಹಂಗಾಗಿ ಈ ಒಂದು ಫೀಲ್ಡ್ ಅಲ್ಲಿ ಸುಮಾರು ವರ್ಷಗಳು ನಿಮ್ಗೆ ಅನುಭವ ಇದೆ.
ಹೌದು ಸರ್,
ಸುಮಾರು ವರ್ಷದಿಂದನೂ ನೀವು ಪಾಯಿಂಟ್ಗಳೆಲ್ಲ ತೋರ್ಸ್ಕೊಂಡು ಮಷಿನ್ ಎಲ್ಲ ಕೊಟ್ಕೊಂತ ಬಂದಿದ್ದೀರಾ.
ಹೌದು ಸರ್.
ಸುಮಾರು ಎಂಟೈರ್ ಟೀಮ್ ಹಿಡಿದ್ರೆ ಒಂದ್ 4000 ಮೇಲೆ ಅಂತ ಹೇಳಿದ್ರಿ ನೀವು. ಮೇಡಮ್ ಜೊತೆ ಒಂದ್ 2,000-2,500 ಅಂತ ಹೇಳಿದ್ರಿ. ಸರ್, ಈ ಜರ್ನಿನ ಯಾವ ತರ ರೈತರಿಗೆ ಒಂದು ಪ್ರೆಸೆಂಟೇಶನ್ ಕೊಡ್ತೀರಾ ಸರ್?
ಸರ್ ನೋಡಿ, ಸಿದ್ದಾನ್ ಎಂಟರ್ಪ್ರೈಸಸ್ ಅನ್ನೋದು ಇವತ್ತು ಒಂದು ಫೇಸ್ ವ್ಯಾಲ್ಯೂ ಆಗೋಗಿದೆ. ಈಗ ಯಾರ್ಯಾರು ಬೋರ್ ಪಾಯಿಂಟ್ ಮಾಡ್ಬೇಕಂದ್ರೆ ಗೂಗಲಲ್ಲಾಗಲಿ ಅಥವಾ ಏನೇ ಆಗಲಿ ಸಿದ್ಧಾನಿ ಎಂಟರ್ಪ್ರೈಸಸ್ ಕಾಂಟ್ಯಾಕ್ಟ್ ಮಾಡಿ ಅನ್ನೋ ಸ್ಟೇಜಿಗೆ ಬಂದಿದೆ. ಕಾರಣ ಬಂದ್ಬಿಟ್ಟು ನಾವು ಕೊಡುವಂಥ ಟ್ರೈನಿಂಗ್, ನಾವು ಕೊಡುವಂಥ ಸರ್ವಿಸಸ್, ಅದರಿಂದ ಏನಾಗತ್ತೆ, ಜನಗಳಿಗೆ ತುಂಬಾ ಅಟ್ರಾಕ್ಟ್ ಆಗಿದ್ದಾರೆ.
ಸರ್ವಿಸ್.
ಇನ್ನೊಂದು ಮತ್ತೊಂದು, ಸುಮಾರಷ್ಟು ಜನಗಳು ಎಲ್ಲ ಥರ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡ್ತಿರ್ತಾರೆ, ಓಕೆನಾ? ಈ ಎಲ್ಲ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡಿದಾಗ ಇದರಲ್ಲಿ ಲೊಕೇಟರು ಒಂದೇ ಯೂಸ್ ಮಾಡ್ತಾರೆ, ಕೆಲವರು ತೆಂಗಿನಕಾಯಿ ಯೂಸ್ ಮಾಡ್ತಾರೆ, ಕೆಲವರು ಬೇರೆ ಬೇರೆ ಚೈನೀಸ್ ಕಂಪ್ನಿಗಳದ್ದು ಅದು ಇದೊಂದು ಯೂಸ್ ಮಾಡ್ತಿದ್ದಾರೆ. ಬಟ್ ಯಾರು ಪ್ರಾಪರಾಗಿ ಟ್ರೈನಿಂಗ್ ತೊಗೊಂಡಿರಲ್ಲ. ಯಾರು ಪ್ರಾಪರಾಗಿ ಟ್ರೈನಿಂಗ್ ತೊಗೊಂಡಿರ್ತಾರೋ ಅವ್ರ ಕಡೆಯಲ್ಲಿ ಮಾತ್ರ ಸಕ್ಸಸ್ ಕೊಡ್ಲಿಕ್ಕೆ ಸಾಧ್ಯ. ಈಗ ಸುಮಾರು ಏನಾಗಿದೆ ಅಂದರೆ, ಮ್ಯಾಕ್ಸ್ ಅನ್ನೋ ಕಂಪನಿಯಿಂದ US technology ಕೊಟ್ಟಿದ್ದಾರೆ. ಇದ್ರ ಮೇಲೆ ಬೇಸ್ ಮಾಡಿ ನಾವು ಸುಮಾರಷ್ಟು ಕಸ್ಟಮರ್ಸ್ಗೆ ಮಿಷಿನ್ ಪರ್ಚೇಸ್ ಮಾಡಿದ್ದಾರೆ. Thank you for so much. ಏನಕ್ಕೆ ನಿಮ್ಮ ಚಾನಲ್ ನೋಡೇ ಸುಮಾರಷ್ಟು ಗ್ರಾಹಕರು ನಮ್ಮ ಹತ್ರ ಬಂದಿದ್ದಾರೆ, ಟ್ರೈನಿಂಗ್ ತೊಗೊಂಡಿದ್ದಾರೆ, ಸಕ್ಸಸ್ ಆಗಿದ್ದಾರೆ ಕೂಡ. ಈಗ ಏನಾಗಿದೆ ಅಂದ್ರೆ, ಈಗ ಮಳೆ ಕಾರಣಕ್ಕಾಗಿ ಜನ ಏನಾಗ್ತಿದೆ, ಮಳೆಗಾಲದಲ್ಲಿ ತಗೊಂಡು ನಾವೇನ್ ಮಾಡೋಣ, ನಮಗೆ ಬಿಸ್ನೆಸ್ ಇರಲ್ಲ, ಸುಮ್ಮನೆ ಡೆಡ್ ಇನ್ವೆಸ್ಟ್ಮೆಂಟು, ಸುಮ್ಮನೆ ಇಟ್ಕೋಬೇಕು. ಇಲ್ಲ, ತಪ್ಪದು. ಮಳೆಗಾಲದಲ್ಲಿ ನೀವು ತಗೊಂಡು ಪ್ರಾಪರ್ ಒಂದ್ 2-3 ತಿಂಗಳು ಪ್ರಾಕ್ಟೀಸ್ ಮಾಡಿದಾಗ ಸಮ್ಮರ್ಗೆ ಸೀಸನ್ಗೆ ಕರೆಕ್ಟಾಗಿ ಪ್ರಿಪೇರ್ಡ್ ಆಗಿರ್ತೀರಾ. ಹೊಸಬರಿಗೆ ಹೇಳ್ತಾ ಇರೋದು, ಹಳಬರ್ಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇರುತ್ತೆ. ಮೇಡಮ್ ಅಂತವ್ರಿಗೆಲ್ಲ ಈಗ ಆಲ್ರೆಡಿ ತಿಂಗಳಿಗೆ ಒಂದು 30ರಿಂದ 40-50 ಕಾಲ್ಸ್ ಬರ್ತಾನೆ ಇರುತ್ತೆ ಅವ್ರಿಗೆ. ಅವ್ರ ಪಾಯಿಂಟ್ಗೆ ಹೋಗ್ತಾ ಇರ್ತಾರೆ, ಅವ್ರ ಬಿಸ್ನೆಸ್ ನಡೀತಾ ಇರುತ್ತೆ, ಅದರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಹೊಸಬರಿಗೆ, ಈಗ ಹೊಸದಾಗಿ ಆಸಕ್ತಿ ಉಳ್ಳವ್ರು, ಇವಾಗ ನಾನು ಈ ಫೀಲ್ಡಿಗೆ ನಾನು ಹೋಗ್ಬೇಕು, ಪ್ರಯತ್ನ ಪಡ್ಬೇಕಪ್ಪ, ನಾನು ಟ್ರೈ ಮಾಡ್ತೀನಿ, ನನಗೆ ಆಸೆ ಇದೆ ಅನ್ನೋ ಕಸ್ಟಮರ್ಸ್ಗೆ ಏನು ಹೇಳ್ತಾ ಇದ್ದೀನಿ, ಬನ್ನಿ ಸಿದ್ಧಾನಿ ಎಂಟರ್ಪ್ರೈಸ್ ಕಾಂಟ್ಯಾಕ್ಟ್ ಮಾಡಿ, ಮ್ಯಾಕ್ಸ್ ಎಕ್ವಿಪ್ಮೆಂಟ್ ಪರ್ಚೇಸ್ ಮಾಡಿ. ಇದೆಲ್ಲ ಎವ್ರಿ ಇಯರ್ ಅಪ್ಡೇಷನ್ ಬರ್ತಾ ಇರುತ್ತೆ, ಹೊಸ ಅಪ್ಡೇಟ್ಸ್ ತಿಳಿಸ್ತಾ ಇರ್ತೀನಿ. ಈ ನೆಕ್ಸ್ಟ್ ಮಲ್ಟಿ ಚಾನಲ್ ಅಂತ ಒಂದು ಲಾಂಚ್ ಆಗೋ ಸಾಧ್ಯತೆಗಳಿದಾವೆ ಇನ್ನು ಅತಿ ಶೀಘ್ರದಲ್ಲಿ. ಅದು ಬಂದಾಗ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಚಾನಲ್ ಮುಖಾಂತರ.
ಮೇಡಮ್, ಈಗ ಯಾವ ತರ ನೀವು ಮ್ಯಾಕ್ಸ್ ಇಕ್ವಿಪ್ಮೆಂಟ್ ತಗೊಂಡು ಆ ಜನರಿಗೆ ನೀರ್ನ ಕೊಡ್ತೀರಾ, ಯಾವ ಟೈಪ್ ಇದೆ ತಿಳಿಸ್ಕೊಡಿ ನಿಮ್ಮ ಹತ್ರ ಎಲ್ಲ.
ಹೇಳಿ ಸರ್. ಓಕೆ ಸರ್. ಸರ್, ಇದು ಜನರಲ್ ಆಗಿ ಇದೊಂದು ಲ್ಯಾಂಡ್ ಅಂತ ತಿಳ್ಕೊಳ್ಳೋಣ.
Okay
so ಇದರಲ್ಲಿ ಮ್ಯಾಕ್ಸ್ ಅಲ್ಲಿ ಬಂದ್ಬಿಟ್ಟು 3 ಟೈಪ್ಸ್ ಮಷಿನ್ ಬರುತ್ತೆ. ಸೊ locator, ಪ್ರೊಫೈಲರ್ ಮತ್ತೆ IP ಅಂತ ಹೇಳ್ತೀವಿ, last method.
okay okay okay
So first ಇಂದ ನಾವು ಶುರು ಮಾಡ್ಬೇಕಾಗಿರೋದು ಲೊಕೇಟರ್ ಅಂತ.
okay.
So ಇದನ್ನ ಯೂಸ್ ಮಾಡ್ಕೊಂಡು ನಾವು ಫ್ರಾಕ್ಚರ್ ಝೋನ್ಸ್ ಎಲ್ಲೆಲ್ಲಿದೆ ಅನ್ನೋದನ್ನ ಐಡೆಂಟಿಫೈ ಮಾಡ್ತೀವಿ.
ಓಹೋ,
ಇದರಿಂದ ನಾವು ಸಿಂಗಲ್ ರೊಟೇಷನ್, ನಮ್ಗೆ ಒಂದು ಸಿಂಗಲ್ ರೊಟೇಷನ್ ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ.
ಹಾಂ, ಓಕೆ, ಹಾಂ, ಓಹೋ, ಅಂದ್ರೆ
ತುಂಬಾ ಫಾಸ್ಟ್ ಆಗಿ ಅನ್ನೋದು ಅಲ್ಲ. ಸೊ ಸಿಂಗಲ್ ರೊಟೇಷನ್ ಕೂಡ ಈ ತರ ನಮ್ಗೆ ಇದಾಗುತ್ತೆ.
ಓಕೆ
ಇದಾದ್ಮೇಲೆ ನಾವೇನ್ ಮಾಡ್ತೀವಿ, ಈ ಪಾಯಿಂಟ್ ನ ಮಾರ್ಕ್ ಮಾಡಿ ಮತ್ತೆ ನಾವು ಸೆಕೆಂಡ್ ಒನ್ ಪ್ರೊಫೈಲರ್ ಅಂತ ಹೇಳ್ತೀವಿ ಸರ್.
ಓಕೆ, ಓ,
ಇದರಲ್ಲಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ ರಾಡ್ ನೆಲ್ಲ ಫಿಕ್ಸ್ ಮಾಡಿ 10 ಮೀಟರ್ ಅಲ್ಲಿ.
ಹಾಂ ಹಾಂ ಹಾಂ
ಸೊ ಎವ್ರಿ 1 ಮೀಟರ್ಗೂ ಫ್ರೀಕ್ವೆನ್ಸಿ ಪಾಸ್ ಮಾಡ್ತೀವಿ.
ಹಾಂ,
ಅವಾಗ ನಮಗೆ ಗ್ರಾಫ್ ಬರುತ್ತೆ, ಲೋ ಫ್ರೀಕ್ವೆನ್ಸಿ ಎಲ್ ಬರುತ್ತೆ, ನಮಗೆ ಲೋ ರೆಸಿಸ್ಟೆನ್ಸ್ ವ್ಯಾಲ್ಯೂ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ರಾಕ್ ಅಲ್ಲಿ ಆಗಿರ್ಬೋದು, ನಮ್ಗೆ ಎಲ್ಲಿ ಲೋ ರೆಸಿಸ್ಟೆನ್ಸ್ ವ್ಯಾಲ್ಯೂ ಇರುತ್ತೆ ಅಲ್ಲಿ ನಮ್ಗೆ ಫ್ರಾಕ್ಚರ್ ಝೋನ್ ಸಿಗುತ್ತೆ ಅಂತ ಅಂದ್ಬಿಟ್ಟು ಜಿಯಾಲಜಿ ಪ್ರಕಾರ.
ಹ್ಮ್,
ಸೊ ಥರ್ಡ್ ಮೆಥಡ್ ಇದು.
ಓಕೆ
ಸೊ ಇದು ಬಂದ್ಬಿಟ್ಟು IP ಅಂತ ಹೇಳ್ತೀವಿ, ಇಂಡ್ಯೂಸ್ ಪೋಲರೈಸೇಷನ್ ಮೆಥಡ್ ಅಂತ.
ಓಕೆ,
ಇದನ್ನ ನಾವು ಇಟ್ಟು ಮಾಡಿದಾಗ, ಫ್ರೀಕ್ವೆನ್ಸಿ ಪಾಸ್ ಮಾಡಿದಾಗ ನಮ್ಗೆ ಎಷ್ಟೆಷ್ಟು ಫೀಟ್ ಅಲ್ಲಿ ಫ್ರಾಕ್ಚರ್ ಸಿಗುತ್ತೆ, ಎಷ್ಟು ಫ್ರಾಕ್ಚರ್ ಸಿಗುತ್ತೆ, ಆಮೇಲೆ ಲೋ ಫ್ರೀಕ್ವೆನ್ಸಿ ಹಾರ್ಡ್ನೆಸ್ ಯಾವ ತರ ಇದೆ.
ಹ್ಮ್ ಎಷ್ಟು ಡೆಪ್ತ್ ಅಲ್ಲಿ?
ಇದ್ರಲ್ಲಿ ಏನಾಗತ್ತೆ ಅಂದ್ರೆ, ನಿಮ್ಗೆ IP ಅಂತ ಮಾಡಿದಾಗ ನಿಮ್ಗೆ ಈಗ 1500 ಫೀಟ್ ವರೆಗೂ ಸ್ಕ್ಯಾನ್ ಮಾಡ್ತೀವಿ, 500 ಮೀಟರ್ಸ್ ಅಂತ ಇಟ್ಕೊಂಡು. ಅದ್ರಲ್ಲಿ ನಿಮ್ಗೆ ಹೆಚ್ಚು ಕಡಿಮೆ ನಿಮ್ಗೆ ಎಲ್ಲೆಲ್ಲಿ ಫ್ರಾಕ್ಚರ್ಸ್ ಇದೆ, 20 ಅಡಿಯಲ್ಲಿ ಇದೆಯಾ, 50 ಅಡಿಯಲ್ಲಿ ಸಿಕ್ಕಿದ್ಯಾ, 100 ಮೀಟರ್ ಸಿಕ್ಕಿದ್ಯಾ, 150 ಮೀಟರ್ ಸಿಕ್ಕಿದ್ಯಾ ಅಂತ ನಂಬರ್ ಆಫ್ ಫ್ರಾಕ್ಚರ್ಸ್ ಎಲ್ಲಿ ಸಿಗುತ್ತೋ ಆ ಪಾಯಿಂಟ್ ನಾವು ಡ್ರಿಲ್ ಮಾಡಿ ಕೊಡ್ತೀವಿ. ಅವಾಗ ಏನಾಗುತ್ತೆ, ನಮಗೆ 4 ಫ್ರಾಕ್ಚರ್ಸ್ ಇತ್ತು ಅಂದ್ರೆ ಅಡ್ವಾಂಟೇಜ್ ಇರುತ್ತಲ್ವಾ, ಒಂದು ಮಿಸ್ ಆದ್ರೆ ಇನ್ನೊಂದು ಸಿಗುತ್ತೆ, ಅಥವಾ ಅವ್ರ ಅದೃಷ್ಟ ಚೆನ್ನಾಗಿದ್ದು ನಮ್ಮ ಅದೃಷ್ಟ ಚೆನ್ನಾಗಿದ್ದು ಎರಡು ಓಪನ್ ಆಯ್ತು ಅಂದ್ರೆ ಒಳ್ಳೆ ನೀರ್ ಸಿಗತ್ತೆ.
ಈಗ ಬರೀ ಮಷೀನ್ ಇಂದ ಒಂದೇ ಸಾಧ್ಯ ಇಲ್ಲ ನಾವು ಪಾಯಿಂಟ್ ಮಾಡೋದಕ್ಕೆ. ಇದಕ್ಕೆ ಅನುಭವ ಅಂತಾನು ಹೇಳ್ತೀವಿ ನಾವು. ನಾವು ಓದಿರೋದ್ರಿಂದ ಆಗಿರ್ಬೋದು, ಇಲ್ಲ ಇವ್ರ ಜೊತೆಗೆ ತಗೊಂಡಿರೋದು ಟ್ರೈನಿಂಗ್ ಇಂದ ಆಗಿರ್ಬೋದು, ಎಕ್ಸ್ಪೀರಿಯನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದ್ರ ಮುಖಾಂತರ ನಾವು ಔಟ್ಪುಟ್ ತೆಗೆದಾಗ ರೈತರಿಗೂ ಕೂಡ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡಿಸ್ಬೋದು ನಾವು ಯಾರಿಗೆ ಆದ್ರೂ.
ಅನುಭವ ಮೇಡಮ್?
ಸರ್, ಸುಮಾರು 10 ವರ್ಷ ಸರ್, 10 ವರ್ಷದಿಂದನೂ ಅನುಭವ.
ಯೂಟ್ಯೂಬ್ ಚಾನಲ್ ಇಂದ 4 ವರ್ಷದಿಂದ ಸತತವಾಗಿ ನಾವು ವಿಡಿಯೋ ಹಾಕ್ತಾ ಇದೀವಿ. ನಾನು ರೆಸ್ಪಾನ್ಸ್ ಮಾಡಿಲ್ಲ, ನಮ್ಮ ಕಂಪ್ನಿ ಸರಿಯಾಗಿ ರೆಸ್ಪಾನ್ಸ್ ಕೊಟ್ಟಿಲ್ಲ, ಸರ್ವಿಸ್ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಮತ್ತೆ ನೀವು ವಿಡಿಯೋಸ್ ಮಾಡಕ್ ಬರೋದೇ ಇಲ್ಲ.
ಖಂಡಿತ ಸರ್.
ಕರೆಕ್ಟಾ? ನಿಮಗೆ ಕಾಲ್ಸ್ ಬರುತ್ತೆ, ಏನ್ ಸರ್ ಸಿದ್ಧಾನಿ ಅವ್ರ ಫೋನೇ ತೆಗಿತಿಲ್ಲ, ಅದು ಯಾವತ್ತಾದ್ರೂ ಕಾಲ್ ಬಂದಿದ್ಯಾ?
ಹೌದು. ಇಲ್ಲ ಸರ್, ಯಾವ್ದು ಕಾಲ್ ಬಂದಿಲ್ಲ.
ಇವತ್ತವರೆಗೂ ನಿಮ್ಗೆ ಯಾವ್ದಾದ್ರು ಬಂದಿದ್ರು ಸರ್ ತುಂಬಾ ಚೆನ್ನಾಗಿ ನಿಮ್ಮ ಚಾನಲ್ ಇಂದ ನಮ್ಗೆ ಒಳ್ಳೆ ಒಂದು ಕಂಪನಿ ಸಿಕ್ತು, ಒಳ್ಳೆ ಫೀಡ್ಬ್ಯಾಕ್ ಸಿಕ್ತು ಅಂತ ಹೇಳಿದಾರೆ ಅಷ್ಟೇ ಹೊತ್ತು ಕಂಪ್ಲೇಂಟ್ ಅಂತ ಯಾವ್ದು ಇಲ್ಲ.
ಖಂಡಿತ. ಇಲ್ಲ ಸರ್, ನಮಸ್ಕಾರ.
ಸರ್ ನಮಸ್ತೆ.
ಸರ್, ಇವತ್ತು ಚಿತ್ರದುರ್ಗದಲ್ಲಿ ಇದೀವಿ ನಾವು, ವಿಡಿಯೋ ಶೂಟಿಂಗ್ ಮಾಡ್ತಾ ಇದೀವಿ, ಬೋರ್ವೆಲ್ ಪಾಯಿಂಟ್ ಇದು. ಸೊ ಫಸ್ಟ್ ನಿಮ್ ಪರಿಚಯ ಎಲ್ಲ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಶಶಿಧರ್ ಅಂತ ಹೇಳಿ, ನಾವು ತಮಟಕಲ್ ವಾಸಿಗಳು. ನಮ್ಮದೇ ಇದೆಲ್ಲ ಜಮೀನು ಅಣ್ಣ ತಮ್ಮಳಿಗೆ ಸಂಬಂಧಪಟ್ಟಿರೋದು. ಸುಮಾರು ಒಂದು 9 ಎಕರೆ ಇದೆ. 9 ಎಕರೆನಲ್ಲಿ ಸಾಕಷ್ಟು ನಾವು ಅಡಿಕೆ ಅದೆಲ್ಲ ಬೆಳೀತಾ ಇದ್ವಿ. ಬೇರೆ ಬೇರೆ ಬೆಳೆಗಳನ್ನ ಸಹ ಮಿಶ್ರ ಬೆಳೆಗಳಾಗಿ ನಾವು ಬೆಳೀತಾ ಇರ್ತೀವಿ. ಈ ಸಂದರ್ಭದಲ್ಲಿ ನಮಗೆ ನೀರಿನ ಭಾಳ ತೊಂದರೆ ಆಗಿದ್ರಿಂದ ಸುಮಾರು ಒಂದು 3 ಬೋರ್ವೆಲ್ಗಳನ್ನು ನಾವು ತೆಗ್ಸಿದ್ವಿ. ಎಲ್ಲ ಬೋರ್ವೆಲ್ಗಳು ಫೇಲ್ ಆದವು.
ಓಕೆ.
ಆನಂತರ ನಾವು ಯೂಟ್ಯೂಬಲ್ಲಿ ಸಿದ್ಧಾನಿ ಎಂಟರ್ಪ್ರೈಸಸ್ ಅವ್ರನ್ನ ನಾವು ಕನ್ಸಲ್ಟ್ ಮಾಡಿದ್ವಿ.
ಕಾಂಟ್ಯಾಕ್ಟ್ ಮಾಡಿದ್ರಿ.
ಮಾಡಿದಾಗ ಅವರು ರಂಜಿತಾ ಮೇಡಮ್ ಅವ್ರನ್ನ ಇಲ್ಲಿ ಕಳಿಸ್ಕೊಟ್ರು ಪಾಯಿಂಟ್ ಮಾಡಲಿಕ್ಕೆ. ನಮಗೆ ತುಂಬ ಆಶ್ಚರ್ಯ ಮತ್ತು ಸಂತೋಷ ಆಗಿದ್ದೇನೆಂದ್ರೆ, ಒಬ್ಬ ಮಹಿಳೆಯಾಗಿ ಇವತ್ತಿನ ದಿವಸ ಜಿಯಾಲಜಿಸ್ಟ್ ಆಗಿಬಿಟ್ಟು ಬಂದು ಈ ಫೀಲ್ಡಲ್ಲಿ ವರ್ಕ್ ಮಾಡ್ತಾರಲ್ಲ, ನಮಗೆ ತುಂಬ ಸಂತೋಷ ಆಯಿತು.
ಓಕೆ. ಖಂಡಿತ ಸರ್.
ಅವರು ಸಹ ಈ ಫೀಲ್ಡಲ್ಲಿ ಬಂದು ತುಂಬ ಜವಾಬ್ದಾರಿಯಿಂದ, ಬೇರೆಯವ್ರನ್ನೂ ನಾವು ನೋಡಿದ್ವಿ, ಆದರೆ ಅವರೆಲ್ಲರಿಗಿಂತ ತುಂಬ ಚೆನ್ನಾಗಿ ಇದನ್ನೆಲ್ಲ ಪರಿಶೀಲಿಸಿ ಪಾಯಿಂಟ್ ಮಾಡಿಕೊಟ್ರು. ಈಗ ಅದು ಸುಮಾರು ಒಂದು 350 ಅಡಿಗೆ ನಾವು ಬೋರ್ ಹಾಕ್ಸಿದ್ವಿ.
ಹ್ಮ್ ಹ್ಮ್
ಭಾಳಷ್ಟು ನೀರು ಬರ್ತಾ ಇತ್ತು. ಅದ್ರ ಜೊತೆಗೆ ಈಗ ಮಳೆನೂ ಪ್ರಾರಂಭ ಆಗಿರೋದ್ರಿಂದ ಸಂಪೂರ್ಣ ಜಾಸ್ತಿ ತೇವಾಂಶ ಆಗಿ ಇಲ್ಲಿ ನೋಡ್ರಿ, ನೀರು ಸಹ ಬೋರ್ವೆಲ್ ಅಲ್ಲಿ ಉಕ್ತಾ ಇದೆ, ಉಕ್ಕಿ ಕಡಿಗೆ ಹರಿತಾ ಇದೆ.
ಹ್ಮ್ ಹ್ಮ್ ನೀರು ಮೇಲ್ಗಡೆ ಉಕ್ಕಿ ಹರಿತಾ ಇದೆ ಸರ್ ಅಲ್ವಾ? ಎಷ್ಟು ಇಂಚ್ ಬಂದಿದೆ ಸರ್ ನೀರು ಆಳದಲ್ಲಿ?
ಆಳದಲ್ಲಿ
ಆಳದಲ್ಲಿ 2.5 ಇಂಚು ನೀರು.
2.5 ಇಂಚು ನೀರು ಬಂದಿದೆ ಒಟ್ಟು.
2.5 ಇಂಚ್ ನೀರು ಬಂದಿದೆ.
ಆದ್ರೆ ಈಗ ಮಳೆ ಬಂದಿರೋದ್ರಿಂದ ನೀರು ಹೊರಗಡೆ ಎಲ್ಲ ಹಾಕಿ ಉಕ್ಕಿ ಹರಿತಾ ಇದೆ.
ಹೊರಗಡೆ ಔಟ್ ಆಗ್ತದೆ.
ಓವರ್ಫ್ಲೋ ಆಗ್ತಾ ಇದೆ ಅಲ್ವಾ?
ಔಟ್ ಆಗ್ತದೆ.
ಸೊ ಅಂದ್ರೆ ಒಳ್ಳೆ ಪಾಯಿಂಟ್ ನ ಹಿಡಿದು ಕೊಟ್ಟಿದ್ದಾರೆ ನಿಮ್ಗೆ.
ಹಿಡಿದು ಕೊಟ್ಟಿದ್ದಾರೆ. ನಾವು ಸಕ್ಸಸ್ ಆಗಿದೆ.
ಓಕೆ
ಅವರ ಕಂಪನಿಗೂ ಸಹ ನಮ್ಮ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತೀವಿ.
ಓಕೆ.
ಈಗ ಏನ್ ನಮ್ ಜಮೀನ್ ಇದೆ, ಇದೆಲ್ಲದಕ್ಕೂ ನೀರ್ ಸಾಕಷ್ಟು ಆಗ್ತಾ ಇದೆ.
ಮತ್ತೆ ಅಮ್ಮ, ಚಿತ್ರದುರ್ಗದಲ್ಲಿ ಇದೀವಿ ನಾವು, ನಿಮ್ ಮನೆ ಹತ್ರನೇ ಇದೀವಿ ನಾವು ಲೈವ್ ಆಗಿ.
ಹಾ, ನಮಸ್ತೆ ರೀ. ಹಾ ಹಾ.
ಸೊ ನೀವು ಬೋರ್ವೆಲ್ ಪಾಯಿಂಟ್ ಹಾಕ್ಸಿದ್ರಿ ಅಂತ ಹೇಳಿದ್ರಿ, ಯಾವ ತರ ಇದೆ ಎಲ್ಲ ತಿಳಿಸ್ಕೊಡಿ.
ನಮ್ಗೆ ಸಿದ್ಧಾನಿಕ್ ಎಂಟರ್ಪ್ರೈಸಸ್ ಅಂತ ಹೇಳ್ಬಿಟ್ಟು ಅವರು ರಂಜಿತಾ ಸಂಜಯ್ ಅಂತೇಳಿ ಅವ್ರದ್ದು ಯೂಟ್ಯೂಬ್ ಅಲ್ಲಿ ನಾವು ನೋಡಿದ್ವಿ. ಅದನ್ನ ನೋಡಿದ್ಮೇಲೆ ನಮ್ಗೆ ಹಾಕಿಸ್ಬೇಕು, ಬೋರ್ ಹಾಕ್ಸೋಣ ಅಂತೇಳಿ ಮನಸ್ಸು ಬಂತು. ಮನೆ ಹಿಂಭಾಗದಲ್ಲೇನೆ ನಮ್ದು ಒಂದ್ 5 ಅಡಿ ಅಷ್ಟೇ ಜಾಗ ಇದ್ದಿದ್ದು, ನಮ್ಗೆ ಹೆಚ್ಚಾಗಿ ಜಾಗ ಇರ್ಲಿಲ್ಲ. ಈಗ ನೋಡ್ರಿ, ಇಲ್ಲಿಂದ ಇಷ್ಟೇ ಜಾಗ ಇದ್ದಿದ್ದು ನಮ್ದು.
ಹಾ ಓಕೆ,
ಈ ಕೆಲವ್ರು ಹೇಳ್ಬೇಕು ಅಂತಂದ್ರೆ 10 ಎಕರೆ 20 ಎಕರೆ ಜಮೀನೊಳಗೆ ಬೋರ್ ಹಾಕ್ಸಿದ್ರು ಸಹ ನೀರ್ ಬೀಳಲ್ಲ. ಅಂತ ಸಂದರ್ಭದಲ್ಲಿ ನಮ್ಮದು ಇರೋ ಸಣ್ಣ ಜಾಗದಲ್ಲೇನೆ 5 ಅಡಿ ಜಾಗದಲ್ಲೇ ನಮ್ದು ಇಷ್ಟಲ್ಲೇ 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 ಇಷ್ಟೇ ಜಾಗ, 5 ಅಡಿ ಜಾಗನೇ ನಮ್ದು ಇದ್ದಿದ್ದು.
ಇಷ್ಟಲ್ಲೇ ತೋರಿಸಿದಾರ? ಓಕೆ ಓಕೆ. ನೀರ್ ಹೆಂಗಮ್ಮ ಈಗ ಚಿತ್ರದುರ್ಗ ಅಂತಂದ್ರೆ ಸುಮಾರು ಜನಕ್ಕೆ ನೀರೇ ಸಿಗಲ್ಲ, ಎಲ್ಲ ಡ್ರೈ ಲ್ಯಾಂಡ್ ಅಂತ ಇರ್ತಾರೆ. ಏನಂತ ಅನ್ಸಿತ್ ನಿಮ್ಗೆ ಅವ್ರ ಬಗ್ಗೆ?
ಅಯ್ಯೋ, ಆದ್ರೂ ಚಿತ್ರದುರ್ಗದಲ್ಲಿ ಹೇಳ್ಬೇಕು ಅಂತಂದ್ರೆ ನೀರು ಸಿಗದೆ ಕಷ್ಟ. ಯಾಕಂದ್ರೆ ಬರಡು ಭೂಮಿ, ಬಯಲು ಭೂಮಿ ಆಗಿರೋದ್ರಿಂದ ಸಿಗೋದ್ ಕಷ್ಟ. ಅದೇ ನಮ್ ಪಕ್ಕದ ಮನೇಲಿ ಅವರು 4 ಬೋರ್ ಹಾಕ್ಸಿದ್ರು, 4 ಬೋರಲ್ಲಿ ನೀರ್ ಬೀಳಿಲ್ಲ. 5ನೇ ಬೋರಲ್ಲಿ ಅದು ಸುಮಾರು 1 ಇಂಚು 1.5 ಇಂಚು ನೀರ್ ಬಿತ್ತು.
ಓಕೆ.
ಆದ್ರೆ ಸುಮಾರು ಕಡೆ ಹಂಗೆ ಆಗಿದೆ. ಆದ್ರೆ ನಮ್ಮ ಇದ್ರಲ್ಲಿ ಇವರು ರಂಜಿತಾ ಸಂಜಯ್ ತೋರ್ಸಿದ್ಮೇಲೆ ಸುಮಾರು 5 ಅಡಿ ಜಾಗದಲ್ಲೇ ತೋರ್ಸಿದ್ರು, ಆದ್ರೂ ನೀರು ಚೆನ್ನಾಗ್ ಬಂದಿದೆ. ಬೋರಲ್ಲಿ ನೀರ್ ಹಾಕ್ಸಿರೋದ್ರಿಂದ ನಾವು ಮನೆ ಬೋರ್ಗೋಸ್ಕರನೇ ಹಾಕ್ಸಿರೋದು, ಮೋಟರ್ ಚಿಕ್ಕದಿಟ್ಟಿದೀವಿ, ಮನೆಗೆ ಉಪಯೋಗಕ್ಕಾಗಿ ನಾವು ಮಾಡ್ಕೊಂಡಿರೋದು.
ಓಕೆ. ಹಾ ಓಕೆ
ಅದೇ ಜಮೀನಲ್ಲೇ ನಾವು ಇದನ್ನ ಮಾಡ್ಕೊಂಡ್ವಿ ಅಂತಂದ್ರೆ ಸುಮಾರು 2 ಇಂಚು ನೀರಲ್ಲಿ ಬೇಕಾದಷ್ಟು ನಾವು ಬೆಳೆ ಬೆಳಿಬೋದು, ಮಾಡ್ಬೋದು, ಎಲ್ಲಾನು ಮಾಡ್ಬೋದು.
ಅಲ್ವಾ?
ಅದೆಲ್ಲ ನಮ್ಗೆ ಉಪಯೋಗ ಆಗುತ್ತೆ ಅಂತೇಳಿ ನಾನು ಹೇಳಿಕ್ ಇಷ್ಟಪಡ್ತೀನಿ.
ಅಂದ್ರೆ ಆ ಕಡೆನೂ ಮನೆ ಇದೆ, ಈ ಕಡೆನೂ ಮನೆ ಇದೆ. ಇರೋದ್ ಬರೀ ನಮ್ಗೆ ಇಷ್ಟೇ ಅಗಲ ಜಾಗ, ಇದ್ರಲ್ಲೇ ಮಾತ್ರ ನಾವು ಐಡೆಂಟಿಫೈ ಮಾಡ್ಬೇಕಿತ್ತು.
ಓಕೆ.
ಸೊ ಈ ಐಡೆಂಟಿಫೈ ಮಾಡಕ್ಕೆ ನಮ್ಗೆ ಮ್ಯಾಕ್ಸ್ ಅನ್ನೋ ಮಷೀನ್ ನಮ್ಗೆ ತುಂಬಾ ಹೆಲ್ಪ್ ಮಾಡ್ತು. ಸೊ ಮಷೀನ್ ಅಷ್ಟೇ ಅಲ್ಲ, ಇದರಿಂದ ನಮ್ಗೆ ಬರೋ ರಿಪೋರ್ಟ್ಸ್ ಅನಾಲಿಸಿಸ್ ಆಗಿರ್ಬೋದು, ಅದನ್ನ ಮಾಡೋದು ನಾಲೆಜ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಬರೀ ಮಷೀನ್ ಒಂದೇ ಹೆಲ್ಪ್ ಅಂತಲ್ಲ.
ಹ್ಮ್ ಹ್ಮ್.
ಸೊ ಸಿದ್ಧಾನಿ ಎಂಟರ್ಪ್ರೈಸಸ್ ಅಲ್ಲಿ ಟ್ರೈನಿಂಗ್ ತಗೊಂಡಿರೋದ್ರಿಂದ ನಾನು ಇಷ್ಟೊಂದು ಸಕ್ಸಸ್ ಕಾಣ್ತಾ ಇದ್ದೀನಿ.
ಸರ್ ನಮಸ್ಕಾರ.
ನಮಸ್ತೆ
ಸರ್, ನಿಮ್ ಪರಿಚಯ ಮಾಡಿಕೊಡಿ, ಯಾವ್ರಿಂದ?
ಸರ್, ನನ್ನ ಹೆಸರು ರವಿ ಅಂದ್ಬಿಟ್ಟು, ಬೆಂಗಳೂರು ಪಕ್ಕ ಮಾಗಡಿ.
ಓಕೆ ಸರ್, ಯಾವ ತರ ಮ್ಯಾಕ್ಸ್ ಎಲ್ಲ ಪರ್ಚೇಸ್ ಮಾಡಿದೀರಾ? ಸೊ ಯಾವ ತರ ಎಲ್ಲ ಕರ್ನಾಟಕದಲ್ಲಿ ಪಾಯಿಂಟ್ ಕೊಡ್ತಿದ್ದೀರಾ? ಯಾವ ತರ ಎಲ್ಲ ಸಿದ್ಧಾನ ಎಂಟರ್ಪ್ರೈಸಸ್ ಎಲ್ಲ ಹೆಲ್ಪ್ ಮಾಡ್ತಾ ಇದೆ ನಿಮ್ಗೆ?
ಸರ್, ತುಂಬ ಹೆಲ್ಪ್ ಮಾಡ್ತಾ ಇದೆ. ನಾವೊಂದು ಇವ್ರದ್ದು ಯೂಟ್ಯೂಬ್ ನೋಡಿ, ನಿಮ್ಮಿದ್ರಲ್ಲೇನೆ ಯೂಟ್ಯೂಬ್ ನೋಡ್ಕೊಂಡು ಬಂದು ನಾವು ಇಲ್ಲಿ ಮಿಷಿನ್ ಪರ್ಚೇಸ್ ಮಾಡ್ದೋ. ನಮ್ಗೆ ತುಂಬ ಹೆಲ್ಪ್ ಮಾಡಿದ್ರು, ಟ್ರೈನಿಂಗ್ ಕೊಟ್ಟರು.
ಹ್ಮ್
ಅದಂದ್ರೆ ನಮಗೆ ಏನೇ ಗೊತ್ತಾಗ್ಲಿಲ್ಲ ಅಂದ್ರೂ ತೋರಿಸ್ಕೊಡ್ತಾರೆ. ನಾವು ರಿಪೋರ್ಟ್ ಅನಾಲಿಸಿಸ್ ಮಾಡೋದು ತೋರಿಸ್ಕೊಟ್ಟಿದ್ದಾರೆ.
ಹ್ಮ್
ನಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಅವ್ರಿಗೂ ಹೇಳ್ತೀವಿ, ಆಫೀಸಲ್ಲಿ ಕೂತ್ಕೊಂಡು ನಮ್ಗೆ ಅನಾಲಿಸಿಸ್ ಮಾಡಿ ಹೇಳ್ತಾರೆ, ಇಂಥ ಪಾಯಿಂಟ್ನ ಇದು ಮಾಡಿ, ಇಷ್ಟು ಸ್ಟಡಿಲಿ ಗ್ಯಾಪ್ ಬರುತ್ತೆ, ಈ ಸ್ಟಡಿಲಿ ಇದ ಬರುತ್ತೆ, ಇದು ಗ್ಯಾರಂಟಿ ಕೊಡ್ಬೋದು ಅನ್ನೋದನ್ನ 90% ಕೊಡ್ಬೋದು ಅನ್ನೋದು ಅವರೇ ಹೇಳೋದು ನಮಗೆ.
ಎಲ್ಲ ಎಲ್ಲ ತಿಳಿಸ್ಕೊಡ್ತಾರೆ ಸಂಪೂರ್ಣವಾಗಿ.
ಹೌದು ಸರ್, ಹೌದು ಹೌದು
ಈಗ ನೀವು ಯಾವ್ದೇ ಜಿಲ್ಲೆಯಲ್ಲಿ ಆದ್ರೂ ಹೋಗ್ತೀರಾ ಅಂದ್ರೆಲ್ಲ ಯಾವ ತರ ಸರ್ ಎಲ್ಲ ಸರ್ ಹೆಂಗ್?
ಹೌದು ಸರ್, ಹೌದು.
ಸರ್, ಇವರು ಎಲ್ಲಿ ಬೇಕಾದ್ರೂ ಬಂದು ಸರ್ವಿಸ್ ಮಾಡ್ಲಿಕ್ಕೆ ಆಗತ್ತೆ, ಏನು ತೊಂದರೆ ಇಲ್ಲ. 1.5 ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಸುಮಾರಷ್ಟು ಪಾಯಿಂಟ್ಗಳು ಮಾಡಿದ್ದಾರೆ ಈಗ ಆಲ್ರೆಡಿ. ಅವರು ಸರ್ವಿಸ್ ತುಂಬ ಚೆನ್ನಾಗಿದೆ. ಎಲ್ಲೇ ಹೋದ್ರು ಕರೆಕ್ಟಾಗಿ ಪಾಯಿಂಟಿಗೆ ಆನ್ ಟೈಮ್ ಹೋಗ್ತಾರೆ, ಆನ್ ಟೈಮ್ ಕಸ್ಟಮರ್ ಜೊತೆ ರಿಲೇಷನ್ಶಿಪ್ ಮೇಂಟೈನ್ ಮಾಡ್ತಾರೆ. ಯಾವುದೇ ರೀತಿ ತೊಂದರೆ ಇಲ್ಲ ಸರ್ ಅವ್ರ ಕಡೆಯಿಂದ. ಅವ್ರು ಆ್ಯಕ್ಚುಲಿ ಮೂಲತಃ ಅವ್ರ ಫ್ಯಾಬ್ರಿಕೇಶನ್ ಅಂದರೆ ನಮ್ಗೆ ವೆಲ್ಡಿಂಗ್ ಕೆಲಸ ಮಾಡ್ತಾರಲ್ಲ ಅದು. ಬಟ್ ಅವರು ನಿಮ್ಮ ಯೂಟ್ಯೂಬ್ ಚಾನಲ್ ನೋಡಿ ಇಷ್ಟಪಟ್ಟು ನಮ್ಮ ಹತ್ರ ಬಂದು ಎಕ್ವಿಪ್ಮೆಂಟ್ ಪರ್ಚೇಸ್ ಮಾಡೋದು. ಪರ್ಚೇಸ್ ಮಾಡಿದ್ಮೇಲೆ ಇವತ್ತು ಅವರು ಯಾವ ರೇಂಜಲ್ಲಿ ಫ್ಯಾಬ್ರಿಕೇಶನ್ ರವಿ ಅನ್ನೋದು ಬಿಟ್ಟು ಬೋರ್ವೆಲ್ ಪಾಯಿಂಟ್ ರವಿ ಅನ್ನೋ ಥರ ಬಂದಿದ್ದಾರೆ.
ಹೌದು.
ಸೊ ಆ ಮಟ್ಟಿಗೆ ಸರ್ವಿಸ್ ಕೊಡ್ತಾ ಇದ್ದಾರೆ. ಎಲ್ಲದಕ್ಕೂ ಟೀಮ್ ಸಪೋರ್ಟ್ ಅನ್ನೋದು ಇರುತ್ತೆ. ನಮ್ಮ ಟೀಮಲ್ಲಿ ಸುಮಾರು ಜನ ಇದ್ದಾರೆ. ಈಗ ನಾನ್ ಜಿಯಾಲಜಿಸ್ಟ್ ರವಿ ಅವರು ಫಾರ್ ಎಕ್ಸಾಂಪಲ್, ಅವರು ಜಿಯಾಲಜಿ ಓದಿಲ್ಲ, ಬಟ್ ಜಿಯಾಲಜಿಸ್ಟ್ಗಳು ನಮ್ಮ ಟೀಮಲ್ಲಿ ಇದ್ದಾರೆ. ಫಾರ್ ಎಕ್ಸಾಂಪಲ್ ರಂಜಿತಾ ಮೇಡಮ್ ಅವರು, ರಂಜಿತಾ ಮೇಡಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ರಿಪೋರ್ಟ್ಸ್ ಅನಲೈಸ್ ಮಾಡ್ತಾರೆ, ಅವರು ಸುಮಾರು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾರಲ್ಲ. ಸೊ ಹಾಗಾಗಿ ನಮ್ದು ಸಕ್ಸಸ್ ರೇಟ್ ತುಂಬಾ ಚೆನ್ನಾಗಿದೆ.
ಖಂಡಿತ
ಮಿಷನ್ ಸಕ್ಸಸ್ ಆಗೋಕ್ಕೂ ಅದೇ ಒನ್ ಆಫ್ the reason.
ಅಲ್ವಾ?
ಹೌದು sir.
Okay sir, thank you.
Thank you sir, thank you.